美国总统奥巴马会见王岐山和戴秉国。
ಇದು ಒಂದು ತರ ಬೈಕೇ ಅಲ್ವಾ ವಿಘ್ನರಾಜರೇ ಇದು?
ಇದು ನೋಡ್ಲಿಕ್ಕೆ ಇದು ಇದು ಹಾರ್ಲಿ ಡೇವಿಡ್ಸನ್.
ನೋಡುವಾಗ್ಲೇ ಹೌದು. ಹಾರ್ಲಿ ಡೇವಿಡ್ಸನ್ ಲುಕ್ ಅಲ್ಲ?
ಹೌದು, ಬಿಲ್ಲು ಬಾಣ.
ಓ, ಬಹಳಷ್ಟು ಅದ್ಭುತವಾಗಿದೆ.
ಅದೇ ಗನ್ನಿನ ಶೇಪ್.
ಓ, ಗನ್ನಿನ ಶೇಪ್ ಇದೆ.
ಇದು ಸ್ಕಲ್ ಇದು. ಮತ್ತೆ ಇಲ್ಲಿ ಗನ್.
ಓ, ಇದರಲ್ಲಿ ಗನ್ ಇದೆ ಬೇರೆ. ಎಲ್ರಿಗೂ ನಮಸ್ಕಾರ ಹಾಗೂ ನನ್ನ Kumar Kc 85 ಚಾನಲ್ಗೆ ಸುಸ್ವಾಗತ. ಇಂದಿನ ವಿಶೇಷತೆ ಏನಂತ ಹೇಳಿದರೆ, ನಮ್ಮ ಉಡುಪಿಯ ಕುಂಜಿಬೆಟ್ಟು ಪ್ರಾಂತ್ಯದಲ್ಲಿ ನನ್ನ ಆಪ್ತ ಸ್ನೇಹಿತರಾದಂತಹ ನನ್ನ ಕ್ಲಾಸ್ಮೇಟ್ ವಿಘ್ನರಾಜ ಅಂಥೇಳಿ ಒಬ್ಬರು ಇದ್ದಾರೆ. ಅವರ ಬಹುಮುಖ ಪ್ರತಿಭೆಯನ್ನು ನಿಮಗೆ ಪರಿಚಯಿಸಲಿದ್ದೇನೆ. ನೋಡೋಣ, ಅವರ ಒಂದು ಮನೆಗೆ ಹೋಗುವ ದಾರಿ ಇದು. ಇದು ಅವರ ಮನೆಗೆ ಹೋಗುವಂಥ ದಾರಿ. ನಮ್ಮ ವಿದ್ಯೋದಯ ಶಾಲೆಯ ಪಕ್ಕದಿಂದ ಹೋದರೆ ಅವರ ಮನೆಗೆ ಹೋಗುವಂಥ ದಾರಿ ಸಿಗ್ತದೆ. ಈಗಾಗಲೇ ನಾನು ಅವರ ಮನೆ ಪಕ್ಕ ಬರ್ತಾ ಇದ್ದೇನೆ. ನೀವು ಇಲ್ಲಿ ಕಾಣ್ತಾ ಇದ್ದೀರಿ ನೋಡಿ, ಅವರ ಎಲ್ಲ ಫೋಟೋಗಳು ಅವರ ಗೋಡೆಯಲ್ಲಿವೆ. ನೋಡಿ ಸ್ನೇಹಿತರೆ, ಇದು ದಾರಿ ಸಮೇತ ಇಲ್ಲಿ ಇವರ ಮನೆಗೆ ಬರ್ತದೆ. ನೋಡಿ, ಇಲ್ಲಿ ಇದ್ದಾರೆ ನನ್ನ ಆತ್ಮೀಯರಾದಂತಹ ವಿಘ್ನರಾಜರವರು.
ಚೈನ್ ಎಲ್ಲ.
ಏನೋ ಸೈಕಲ್ನ ಬಗ್ಗೆ ಆಗ್ತಾ ಇದೆ, ನೋಡೋಣ. ನಮಸ್ಕಾರ ವಿಘ್ನರಾಜ ಅವರೇ.
ಹಾ, ನಮಸ್ತೆ ಸರ್.
ಅರೆ, ಹೇಗಿದ್ದೀರಲ್ಲ?
ಹರೀಶ್.
ಬಹಳ ಸಮಯ ಆಯ್ತು. ನೋಡಿ ಸ್ನೇಹಿತರೆ, ಇವರು ನನ್ನ ಬಹಳಷ್ಟು ಆತ್ಮೀಯ ಸ್ನೇಹಿತ.
ವರ್ಷ.
ಯಾಕಂತ ಹೇಳಿದ್ರೆ ಇವರ ತಂದೆ ಕಲಿಸಿದ ಗುರುಗಳು ದಾಮೋದರ್ ಅವರು, ಅವರು ನಮಗೆ ಕಲಿಸಿದಂಥ ಗುರುಗಳು. ಅವರ ಮಗ ವಿಘ್ನರಾಜ. ಇವರಲ್ಲಿ ಬಹಳಷ್ಟು ದೊಡ್ಡ ಬಹುಮುಖ ಪ್ರತಿಭೆ ಇದೆ. ಇದು ಏನ್ ಮಾಡ್ತಿದ್ರಿ ವಿಘ್ನರಾಜ್ ಇವತ್ತು?
ನಾವು ನಮ್ಮ ಫ್ರೆಂಡ್ ತುಂಬಾ ವರ್ಷದಿಂದ ಇಲ್ಲಿ ಬಂದು ಹೋಗ್ತಿದ್ದಾರೆ, ಫ್ಯಾಮಿಲಿ ಫ್ರೆಂಡ್.
ಹೌದಾ? ಹಾ.
ಹಾಗಾಗಿ ಇವರದ್ದು ಒಂದು ಸೈಕಲ್ ಒಂದು ಹಾಗೆ ತೋರಿಸುವ.
ಆಲ್ಟ್ರೇಷನ್ ಮಾಡ್ತಿದ್ದೀರಾ?
ಅಂತ ಹೇಳಿ.
ಅದೇ ನಾನು ಕೇಳಿದೆ, ನಿಮ್ಮ ಹವ್ಯಾಸ ಇದೆ ಆಲ್ಟ್ರೇಷನ್ ಮಾಡಿದೆ ಅಂತೇಳಿ. ಏನೆಲ್ಲ ಆಲ್ಟ್ರೇಷನ್ ಮಾಡಿದ್ರಿ? ನಿಮ್ಮ ಏನಾದ್ರು ಮಾಡಿದ್ದಿದೆಯಾ?
ಒಂದು ನಾಲ್ಕೈದು ಸೈಕಲ್ ಅನ್ನೆಲ್ಲ ಮಾಡಿ.
ಹೌದಾ? ನೋಡ ತನ್ನಿ ಅಂತೆ, ಒಂದೊಂದನೇ ನಾವು ನೋಡೋಣ. ನೋಡಿ ಸ್ನೇಹಿತರೆ, ಈ ಒಂದು ಸೈಕಲನ್ನ ಆಲ್ಟ್ರೇಷನ್ ಮಾಡುವಂಥ ವಿಧಾನ ನೋಡುವ, ಅವರು ಯಾವ್ಯಾವ ರೀತಿಯಲ್ಲಿ ಮಾಡಿದ್ದಾರೆ ಅಂತೇಳಿ. ಒಂದೊಂದೇ ಸೈಕಲ್ ಬರ್ತದೆ. ಹಾ, ಒಬ್ಬೊಬ್ಬೊಬ್ಬೊಬ್ಬ ವಿಚಿತ್ರವಾಗಿದೆ ಈ ಸೈಕಲ್. ನೋಡಿ, ವಿಘ್ನರಾಜರವರು ತಯಾರಿಸಿದಂತಹ ಈ ಸೈಕಲ್ಲು ವಿಭಿನ್ನವಾಗಿದೆ ನೋಡಿ.
ಇದು ಲೇಡಿ ಬರ್ಡ್ ಸೈಕಲ್. ಅದನ್ನು ಇಲ್ಲೆಲ್ಲ ಹೈಟ್ ಮಾಡಿ ಬೈಕ್ ಇದೆ.
ಏನು ಇದರ ವಿಶೇಷತೆ ಏನಿದೆ?
ವಿಶೇಷ ಅಂದ್ರೆ ಇದು ಬೈಕ್ ಇದೆ ಹ್ಯಾಂಡ್ಲ್.
ಹಾ, ಇದು ಬೈಕಿದೆ ಹ್ಯಾಂಡ್ಲಾ?
ಬೈಕ್ ಇದೆ ಹ್ಯಾಂಡ್ಲ್.
ಮತ್ತೆ?
ಮತ್ತೆ ಇದಕ್ಕೆ ಒಂದು ನೇಮ್ ಕೊಟ್ಟಿದ್ದು ಲಾ ಅಂತ ಹೇಳಿ. ಮತ್ತೆ ಇದು ಇಲ್ಲಿದ್ದು separate.
Separate piece.
Separate piece ಇದು.
ಹಾ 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 Seat down.
ಮತ್ತೆ seat down. Down.
Full down.
ಮತ್ತೆ ಸೀಟ್ ಡೌನ್ ಮಾಡ್ಲಿಕ್ಕೋಸ್ಕರ ಅದಕ್ಕೆ ಎಕ್ಸ್ಟ್ರಾ ರಾಡ್ ಎಲ್ಲ ಕೊಟ್ಟು.
ಓಹೋ ಹೋ ಹೋ ಹೋ, ಇದಿಷ್ಟು ಕೆಲಸಗಳನ್ನು ನೀವೇ ಮಾಡಿದಲ್ಲ?
ಇಲ್ಲಾಂದ್ರೆ running. ಹೌದು.
ಅದ್ಭುತ ಅದ್ಭುತ, ನಿಜಕ್ಕೆ ಅದ್ಭುತ. ಇಂಥದ್ದೆಲ್ಲ ಸೈಕಲ್ ನಮಗೆ ಮಾರುಕಟ್ಟೆಯಲ್ಲಿ ಸಿಗ್ಲಿಕ್ಕಿಲ್ಲ ಅಲ್ಲ?
ಇಲ್ಲ ಇಲ್ಲ ಇಲ್ಲ.
ಇದು ನೀವು ತಯಾರಿಸಿದಂತ ಸೈಕಲ್.
ಮಾಡಿಫೈಡ್.
ಮಾಡಿಫೈಡ್ ಸೈಕಲ್. ನೋಡಿ ಸ್ನೇಹಿತರೆ, ಒಂದು ಸೈಕಲ್ನನ್ನು ಸಮೇತ ಯಾವ ರೀತಿಯಲ್ಲಿ ಮಾಡಿಫೈಡ್ ಮಾಡಿದ್ದಾರೆ ನೋಡಿ. ನೋಡೋಣ, ಎರಡನೇ ಸೈಕಲ್ ಬರಲಿ.
ಇದು ಎರಡನೇ ಸೈಕಲ್. ಒಬ್ಬ, ಇದು ಬೈಕಿನ ತರ ಇದೆ ಅಲ್ಲ ವಿಘ್ನರಾಜರ ಇದು ಸೈಕಲ್? ಓ,
ರೆಡ್ ಬುಲ್, ರೆಡ್ ಬುಲ್ ಅಂತ.
ರೆಡ್ ಬುಲ್. ಅವರೇ ಹೆಸರೇನು ಇಟ್ಟಿದ್ದೀರಿ ನೀವು? ಶೇ, ಅದ್ಭುತ, ನಿಜಕ್ಕೂ ಅದ್ಭುತ. ಇದು ಸೈಕಲ್, ಇದು ಬೈಕ್ ಇದು. ಓಹ್, ಇದಕ್ಕೆ ಸ್ಟ್ಯಾಂಡ್ ಬೇರೆ ಈ ರೀತಿ ಇದೆ ಅಲ್ಲ? ಇದೆಲ್ಲ ಸೈಕಲಿನ ಪಾರ್ಟುಗಳೇ?
ಸೈಕಲ್ ಪ್ಲಸ್ ಬೇರೆ ಕೆಲವೆಲ್ಲ ಪಾರ್ಟ್ ಎಲ್ಲ ಸೇರಿಸಿದ್ದಾರೆ. ಮತ್ತೆ ಇದು ಪೇಂಟ್ ಸಹ ನಾನೇ ಮಾಡಿದ್ದು.
ಇದರದ್ದೇನು ವಿಶೇಷತೆ?
ಇದರದ್ದು ವಿಶೇಷತೆ ಅಂದ್ರೆ ಇದರದ್ದು ಎರಡು ಚೈನ್ ಬರ್ತದೆ. ಲಿಂಕ್. ಎದುರು ಸೈಡ್ ಇದು ಪೆಡ್ಲ್ ಮಾಡಿ.
ಎದುರು ಸೈಡ್ ಪೆಡ್ಲ್ ಮಾಡ್ಲಿಕ್ಕ?
ಫುಲ್ ಫುಲ್ ಎದುರು.
ಅಂದ್ರೆ ಯಾವ ರೀತಿ?
ಎಕ್ಸಸೈಸ್ ಸಿಗ್ತದೆ ಫುಲ್ ಹೀಗೆ.
ಆ ರೀತಿ, ಆ ರೀತಿ. ಅಂದ್ರೆ ಇದೊಂದು ತರ ವ್ಯಾಯಾಮ ರೀತಿಯ ಸೈಕಲ್.
ಸೀಟಿನ ಕೆಳಗಡೆ ಪೆಡ್ಲ್ ಇಲ್ಲ ಇದ್ರಲ್ಲಿ. ಹೌದು, ಎಕ್ಸಸೈಸ್.
ನೋಡಿ ಸ್ನೇಹಿತರೆ, ಇದು ನೋಡ್ಲಿಕ್ಕೆ ಸೈಕಲ್ ಆದ್ರೂ ಸಹ ಇದರಲ್ಲಿ ಒಂದು ವ್ಯಾಯಾಮ ರೀತಿಯ ಇದಿದೆ. ವ್ಯಾಯಾಮದ ಒಂದು ಕಷ್ಟ ಬರ್ಬೇಕು ಹೇಳಿಯಾ?
ಹಾ, ಇದು ಒಳ್ಳೆ ಎಕ್ಸಸೈಸ್ಗೆ ಒಳ್ಳೇದಾಗ್ತದೆ.
ಬಹಳಷ್ಟು ಅದ್ಭುತವಾಗಿದೆ ನೋಡುವಾಗ್ಲೇ ಹೌದು.
ಮತ್ತೆ ಇದು ನೋಡ್ಲಿಕ್ಕೆ ಇದು Harley Davidson.
Harley Davidson look ಅಲ್ಲ?
ಹೌದು.
ಹಾರ್ಲಿ ಡೇವಿಡ್ಸನ್ ಲುಕ್ ಇದೆ. ಇದು ಬಹಳಷ್ಟು ತಗ್ಗಾಗಿ ಕುತ್ಕೊಳ್ಳುವಾಗಲೇ ಒಂದು ಬೈಕಿನಲ್ಲಿ ಕುತ್ಕೊಂಡಂತ ಅನುಭವ.
ಬೈಕಿನ ಒಂದು ಇದು ಬರ್ತದೆ.
ಬಹಳ ಸುಂದರತೆ ಇದೆ, ಬಹಳ ಸುಂದರತೆ ಇದೆ.
ಇದರಲ್ಲಿ ಒಂದು ಸ್ಪಿನ್ನರ್ ಒಂದು ಫಿಟ್ ಮಾಡಿದ್ದೇವೆ, ಅಂದ್ರೆ ಒಂದು ಒಂದು ಅಟ್ರಾಕ್ಷನ್.
ಅಟ್ರಾಕ್ಷನ್ಗೋಸ್ಕರ. ತಿರುಗಿಸಿ ಅದನ್ನು. ವಾವ್, ಅದ್ಭುತ. <laughs> ನೋಡಿ, ಇದೇ ಹೇಳುದು, ಇದೊಂದು ತರದ ವಿಭಿನ್ನತೆ ಅನ್ನೋದೇ ಇದು. ಮೂರನೇ ಸೈಕಲ್ ಬರ್ತಿದೆ ನೋಡಿ. ಇದೊಂದು ಯಾವ ರೀತಿಯ ಒಂದು ವಿಚಿತ್ರವಾಗಿ ಒಬ್ಬ ಇದು ಇದು ಒಂದು ತರ ಬೈಕೇ ಅಲ್ವಾ ವಿಘ್ನರಾಜರೇ? ಇದು ಇದು ಇದರಲ್ಲಿ ಏನಿದು?
ಇದು ಗೋಸ್ಟ್ ರೈಡರ್.
ಒಬ್ಬ, ಏನಿದು?
Ghost rider.
ಹೆಸರಿಗೆ ತಕ್ಕಂತೆ ಗೋಸ್ಟ್ ಇದೆ ಇದರಲ್ಲಿ ಅಲ್ಲ? ಇದು ಅದ್ಭುತವಾಗಿದೆ. ಗೋಸ್ಟ್ ರೈಡರ್ ಎನ್ನುವಂಥ ಬೈಕ್ ನೋಡಿ ಸ್ನೇಹಿತರೆ, ಇದರಲ್ಲೆಲ್ಲ ಬಹಳಷ್ಟು ಸಾಮಗ್ರಿಗಳನ್ನು ನೋಡ್ಬೋದು.
ಇದು ಸ್ಕಲ್ ಇದು. ಮತ್ತೆ ಇಲ್ಲಿ ಗನ್.
ಇದರಲ್ಲಿ ಗನ್ ಇದೆ ಬೇರೆ. ಇದು ಗನ್ ನಡೀತದ ಅಥವಾ ಹೀಗೆ ಹಾಕಿದ?
ಇಲ್ಲ ಇಲ್ಲ ಇಲ್ಲ, ಪ್ಲಾಸ್ಟಿಕ್.
<laughs> ಪ್ಲಾಸ್ಟಿಕ್ ಗನ್. ಅಂದ್ರೆ ನೋಡುಗರಿಗೆ ಒಂದು ಆಕರ್ಷಣೆ ಇರಲಿ ಅಂತೇಳಿ.
ಡಿಫ್ರೆಂಟ್. ಅದು ವೀಲ್ ತಿರುಗುವಾಗ ಈ ಮ್ಯಾಗ್ವೀಲ್ ಟೈಪ್ ಇದು ಹೌದು, ಫೀಲ್ ಆಗ್ತದೆ.
Feel ಆಗ್ತದೆ.
ಮತ್ತೆ ಇದರಲ್ಲಿ ಉಂಟು ಸ್ಪಿನ್ನರ್.
ಇದು ಸಮೇತ ಇದೆ ಸ್ಪಿನ್ನರ್. ಇದು ಹೋಗ್ತಿರ್ಬೇಕಾದ್ರೆ ಬೋರ್ ಆದ ಕೂಡಲೇ ಒಮ್ಮೆಗೆ ತಿರುಗಿಸಿ ಬಿಡುದು.
ತಿರುಗಿಸ್ಬಿಡು ನಿಂತಾಗ. ಇದು ನಮ್ಮದು ಕ್ರಿಯೇಟಿವ್ ಇದು.
ಹೌದು.
ಫೈರ್.
ಫೈರ್. ಇದು ನೀವೇ ಮಾಡಿದ? ಬಹಳಷ್ಟು ಅದ್ಭುತ. ನೋಡಿ ಸ್ನೇಹಿತರೆ, ನೋಡಿ, ಇವರದ್ದು ಇನ್ನೊಂದು ಪ್ರತಿಭೆ, ಪೇಂಟಿಂಗ್ ಪ್ರತಿಭೆ ಇದೆ.
ಪೇಂಟಿಂಗ್ ಸ್ಟಿಕ್ಕರ್ ಅದು.
ಅದು ಸ್ಟಿಕ್ಕರ್. ಮತ್ತೆ ತೋರಿಸ್ತೇನೆ ಆ ಪೇಂಟಿಂಗ್ ಅನ್ನ. ಅದ್ಭುತವಾದಂತ ನಾನಾ ರೀತಿಯ ಸೈಕಲ್ಗಳನ್ನ ಇವರು ಮಾಡುದ್ರಲ್ಲಿ ನುರಿತರು ಅಂತೇಳಿ ನಿಮಗೆ ಈಗಾಗಲೇ ಗೊತ್ತಾಗ್ತಿದೆ. ನೋಡಿ, ಇದುವೇ ಗೋಸ್ಟ್ ರೈಡರ್ ಅಲ್ಲ?
Ghost rider.
Ghost rider cycle.
ಸಣ್ಣ ಸೈಕಲ್ ಉಂಟು, ಅದರದ್ದು ಒಂದು ಮುಕ್ಕಾಲಂಶದಷ್ಟು ವರ್ಕ್ ಆಗಿದೆ, ಇನ್ನೊಂದು ಸ್ವಲ್ಪ ಬಾಕಿ ಉಂಟು. ಸೀಟ್ ಎಲ್ಲ ಫಿಟ್ ಮಾಡಿದ್ರೆ ಅದೇ ಆಯ್ತು.
ಅದಾಯ್ತು.
ಮತ್ತೆ ಅದರ ನೆಕ್ಸ್ಟ್ ಇನ್ನೊಂದು ಐದನೇ ಸೈಕಲ್ ಉಂಟು.
ಐದನೇ ಸೈಕಲ್ ಇದೆ.
ಐದನೇ ಸೈಕಲ್.
ಒಬ್ಬ ಬಾಪ್ರೆ, ನೋಡೋಣ, ಕಾದು ನೋಡೋಣ. ನಾಲ್ಕನೇ ಸೈಕಲ್ ಅವರ ಮನೆಯಿಂದ ತರ್ತಾ ಇದ್ದಾರೆ. ಒಬ್ಬ, ಒಂದಕ್ಕಿಂತ ಒಂದು ಅದ್ಭುತ ಸ್ನೇಹಿತರೆ. ಓ, ಇದು mag wheel.
ಇದು mini Bike.
ಯಾವ ಸೈಕಲ್ ಇದು?
Mini racing bike.
ಓ, ಮಿನಿ ರೇಸಿಂಗ್ ಬೈಕಾ? ಇದು ಮಕ್ಕಳಿಗೆ ತಯಾರು ಮಾಡಿದ? ಬಹಳಷ್ಟು ಅದ್ಭುತ. ಓಹೋ ಹೋ, ಇದೆಲ್ಲ ಒಂದು ನಮ್ಮ ರೇಸ್ ಬೈಕಿನಾಗಿದೆ ಅಲ್ಲ? ಓಹೋ ಹೋ, ಏನು ಇದು?
ಇದು
6 ನಂಬರ್ ಅಂತ ಹೇಳಿದೆ ಇದರಲ್ಲಿ.
ಇದರಲ್ಲಿ ಈ ಸೈಕಲ್ ಇದು ವಿಶೇಷ ಏನಂತ ಹೇಳಿದ್ರೆ, ಇದು ಎಲ್ಲ ಗುಜರಿ ಶಾಪ್ ಅಲ್ಲಿ ಎಲ್ಲ ಮಲಗಿತ್ತು.
ಈ ಸೈಕಲ್.
ಮಳೆಗಾಲದಲ್ಲೆಲ್ಲ ರಸ್ಟ್ ಹಿಡಿದು ಯಾವುದಕ್ಕೆ ಯೂಸ್ಲೆಸ್ ಆಗಿ ಕೆಜಿ ಲೆಕ್ಕದಲ್ಲಿ ತಕೊಂಡಿದ್ದು. ಅದರಲ್ಲಿ ಟೈರ್ ಎಲ್ಲ ಬೆಂಕಿ ಹಿಡಿದಿತ್ತು ಎಲ್ಲ ಪ್ರತಿಯೊಂದು. ಮತ್ತೆ ಅದನ್ನು ತಕೊಂಡ್ ಬಂದು ಎಲ್ಲ ಡೀಸೆಲ್ ವಾಶ್ ಎಲ್ಲ ಮಾಡಿ, ಆಯಿಲ್ ಎಲ್ಲ ಹಾಕಿ ರನ್ನಿಂಗ್ ಮಾಡುವಾಗೆ ಮಾಡಿ
ಈ ರೂಪ ಪಡೆದುಕೊಂಡಿದ್ದು.
ಈ ರೂಪ ಪಡೆದುಕೊಂಡಿದ್ದು. ಇಲ್ಲ, ಇದರಲ್ಲಿ ರೇಡಿಯಂ ಮಿಂಚುತ್ತದೆ ರಾತ್ರಿ.
ಇದರಲ್ಲಿ Mag wheel.
ವೀಲಿನ ಮ್ಯಾಗ್ ವೀಲ್. ಹಾ, ಮ್ಯಾಗ್ ವೀಲ್ ಇರ್ಲಿಕ್ಕೆ ಹೋಗಿ ತಕೊಂಡಿದ್ದು. ಮತ್ತೆ ಟೈರ್ ಇದು ಮಡ್ಗಾಡ್ ಎಲ್ಲ ಬೇರೆ ಸಣ್ಣ ಸೈಕಲ್ ಇದು ಮಕ್ಕಳದ್ದು.
ಮಕ್ಕಳ ಸೈಕಲ್ ಮಾಡಿದ್ದಾರೆ.
ಅದು ಫ್ರೆಂಡ್ ಅದರಲ್ಲಿ.
ಇದರಲ್ಲೆಲ್ಲ ಮಾಡಿದಂಥದ್ದು.
ರೇಸಿಂಗ್ ಬೈಕಿನ ಹಾಗೆ ಮಾಡಿದ್ದು.
ರೇಸಿಂಗ್ ಬೈಕ್ನಾಗೆ ಮಾಡಿದಂತಹ ಇದು. ಇದನ್ನು ಸೀಟ್ ಕೂತ್ಕೊಳ್ಸ್ಲಿಕ್ಕಿದೆ ಇದಕ್ಕೆ.
ಹಾ, ಸೀಟ್ ಒಂದು ಇದು ಕುತ್ಕೊಳ್ಸಿದ್ರೆ ಆಯ್ತು.
ಸೀಟ್ ಕೂತ್ಕೊಳ್ಸಿದ್ರೆ ಆಯ್ತು. ಅದ್ಭುತವಾದಂತ ಸೈಕಲ್. ನಾಲ್ಕು ಸೈಕಲ್.
ಫುಲ್ ಗ್ಲೋ ಆಗ್ತದೆ ಇದು.
ನೈಟಿಗ?
ಹಾ, ನೈಟ್ ಫುಲ್ ಗ್ಲೋ ಆಗ್ತದೆ.
ರಾತ್ರಿಗೆ ಫುಲ್ಲು ಮಿಂಚ್ತದೆ ಇದು.
ಮಿಂಚುತ್ತದೆ.
ಬಹಳಷ್ಟು ಅದ್ಭುತ. ನೋಡೋಣ, ನಾಲ್ಕು ಸೈಕಲ್ ನಾವು ನೋಡಿದೆವು, ಐದನೇ ಸೈಕಲ್ ಬರಲಿ. ಇನ್ನೊಂದು ಐದನೆಯ ಸೈಕಲ್ ಬರ್ತಿದೆ. ಆ ಸೈಕಲ್ ಹೇಗಿದೆ? ಅಬ್ಬಾ, ಇದು ಬೈಕ್, ಇದನ್ಯಾರು ಸೈಕಲ್ ಅಂತ ಹೇಳಿ? ಓ ಬಾಪ್ರೇ, ಎಂತ ವಿಘ್ನರಾಜರ್ ಇದು?
ಇದು Harley.
ಓ.
Police bike.
Hunter. Police bike.
Police bike.
ಎಂತಹ ಒಂದು ಪ್ರತಿಭೆ ಮಾರೆ ನಿಮ್ಮಲ್ಲಿ! ಸೈಕಲ್ ಅನ್ನು ಸಮೇತ ಹೀಗೆ ಮಾಡ್ಲಿಕ್ಕೆ ಆಗ್ತದಾ? ಇದು ಎಂತ ಇದು, ಶೋಗಿಟ್ಟದ ಅಥವಾ?
ಇದು ಡೂಪ್ಲಿಕೇಟ್ ಎಂಜಿನ್ ಮಾಡಿದ್ದು.
ಡೂಪ್ಲಿಕೇಟ್ ಇಂಜನ?
ಇದರಲ್ಲಿ ಕೋಲ್ಡ್ ಇದು ಬಾಟ್ಲಿ, ಎರಡು ಡಬ್ಬ, ಮತ್ತೆ ಸೈಡ್ ಕವರ್ ಗುಜಿರಿಯಲ್ಲಿ ಸಿಕ್ಕಿದ್ರದ್ದು ಪ್ಲಾಸ್ಟಿಕ್.
ಅದನ್ನೇ ಓಹೋ ಹೋ ಹೋ ಹೋ.
ಎಂಜಿನ್ ಮಾಡಿ.
ನೋಡಿ ಸ್ನೇಹಿತರೆ, ಯಾವ ರೀತಿಯ ಒಂದು
ಇದರಲ್ಲಿ ಸೀಟೇ ಡಿಫ್ರೆಂಟ್, ಸೀಟ್ ಡಿಫ್ರೆಂಟ್.
ಸೀಟ್ ಡಿಫರೆಂಟ್ ಇದೆ ನೋಡಿ. ಸೀಟನ್ನು ನೋಡಿ, ಬೈಕಿನ ಹಾಗೆ ಮಾಡಿದ್ದಾರೆ. ಅದು ಅಲ್ಲದೆ ಇಲ್ಲಿ ಎರಡು ಬಾಕ್ಸ್ ಬೇರೆ ಇದೆ. ಎಲ್ಲ ನೋಡುವಾಗ ಒಮ್ಮೆಲೆ ಪೊಲೀಸ್ನ ಬೈಕಿನಾಗೆ ತೋರ್ತಾ ಇದೆ ಇಲ್ಲಿ ನೋಡಿ. ಇದರಲ್ಲಿ ಪ್ಲಸ್ ನಂಬರ್ ಪ್ಲೇಟ್ ಬೇರೆ ಇದೆ, ಹಂಟರ್ CNG 956 ಅಂತೆ. ಇದು ಒಂದು ಥರ ಅದ್ಭುತವಾದ ಕ್ರಿಯೆ ಇವರದ್ದು.
ಇದರಲ್ಲಿ ಲೈಟಿಂಗ್ ಉಂಟು.
ಲೈಟಿಂಗ್ ಬೇರೆ ಇದೆಯಾ?
ಲೈಟಿಂಗ್.
ಇದರಲ್ಲಿ ಏನಿದೆ ಲೈಟಿಂಗ್? ಒಬ್ಬ
ಲೈಟಿಂಗ್ ಇಲ್ಲಿ ಮಿಂಚುತ್ತದೆ.
ಓ ರೇ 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 ರೇ.
Area
ನೋಡಿ ಸ್ನೇಹಿತರೆ, ಇದು ಏನೊಂದು ಅದ್ಭುತ ನೋಡಿ. ಹಾರ್ನ್ ನೋಡಿ, ಹಾರ್ನ್ ಬೇರೆ ನೋಡಿ ನೋಡಿ, ನೋಡಿ. ಇದು ಒಂಥರ ಬೈಕಿನ ರೀತಿ ಇದೆ. ಮೇಲ್ಗಡೆ ಸಮೇತ ಇಲ್ಲಿ ಲೈಟಿಂಗ್ ಇದೆ. ಇದು ರಾತ್ರಿ ಹೊತ್ತಿಗೆ ಬಹಳ
ಗ್ಲೋ ಆಗಿ ಫುಲ್.
ಬಹಳ ಸುಂದರ ನೋಡಿ ಸ್ನೇಹಿತರೆ, ಯಾವ ರೀತಿಯಲ್ಲಿ ಒಂದು ಹೊಸ ರೀತಿಯ ಒಂದು ರೂಪ ಪಡೆಯುವಂತಹ ಒಂದು ಕ್ರಿಯೆಯನ್ನ ನಮ್ಮ ವಿಘ್ನರಾಜರವರು ಮಾಡ್ತಿದ್ದಾರೆ ನೋಡಿ. ಕಸದಿಂದ ರಸ.
ಸೈಕಲ್ ಇದೆ. ಬಹಳಷ್ಟು ಅದ್ಭುತವಾಗಿ ವಿಭಿನ್ನವಾಗಿ ತಯಾರಿಸಿದಂತಹ ಸೈಕಲ್ ಬೈಕ್ ಎನ್ನುವುದಾ ಇದಕ್ಕೆ?
Police bike.
Police bike ಅಂತ ಹೇಳ್ತಿದ್ದಾರೆ. ಬಹಳಷ್ಟು ಅದ್ಭುತವಾಗಿ ನಿರ್ಮಿಸಿದ್ರಿ ವಿಘ್ನರಾಜ್. ಇದೆಲ್ಲ ಹೇಗೆ ಬರ್ತದೆ ನಿಮಗೆ?
ಇದು ಒಂದು ಪರ್ಟಿಕ್ಯುಲರ್ ಒಂದು ಸೈಕಲ್ ಅನ್ನು ನೋಡಿದ ಕೂಡಲೇ ಅದಕ್ಕೆ ಯಾವ ತರ ಮಾಡ್ಬೋದು ಅಂತ ಮೈಂಡಿಗೆ ಮತ್ತೆ ಅದಕ್ಕೆ ಅದಕ್ಕೆ ಬೇಕಾದ ಮೆಟೀರಿಯಲ್ ಸಿಕ್ಕಿದ್ರೆ ಮಾತ್ರ ಮಾಡಿ
ಮಾಡ್ಲಿಕ್ಕೆ ಆಗುದು. ಅಂದ್ರೆ ನಿಮ್ಮ ಹತ್ರ ಈಗ ಬೇಕಾದಷ್ಟು ಐಡಿಯಾಗಳಿವೆ.
ಐಡಿಯಾ.
ಐಡಿಯಾಗಳಿವೆ.
ಐಡಿಯಾ.
ನಾಳೆ ಏನಾದ್ರೂ ಯಾರಾದ್ರೂ ಬಂದ್ರೆ ಮಾಡಿ ಕೊಡ್ಬೋದಾ?
ಇದಕ್ಕಿಂತ ಮೊದಲು 95 ನಲ್ಲಿ ಬ್ಯಾಂಬೋದಿಂದ ಇದು ಜೆರಾಕ್ಸ್ ಪಾರ್ಕ್ ಇದ್ದು ಮಾಡಿದ್ದೇವೆ.
ಹಾ, ಜುರಾಸಿಕ್ ಪಾರ್ಕ್ ಇದು.
ಹೌದು, 12-15 ಫೀಟ್ ಇದೆಲ್ಲ.
ಹಾ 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 ಆ ಟೈಮ್ನಲ್ಲಿ.
ಹೌದೌದು. ಮತ್ತೆ 97 ಅಲ್ಲಿ ಗುಜಿರಿಯಲ್ಲಿ ವೇಸ್ಟೇಜ್ ಮೆಟೀರಿಯಲ್, ಶಾಂಪೂ ಬಾಟ್ಲಿ ಅದರಲ್ಲೆಲ್ಲ ಕಲೆಕ್ಟ್ ಮಾಡಿ ಮೋಟರ್ ಎಲ್ಲ ಫಿಟ್ ಮಾಡಿ ರೋಬೋಟ್ ಎಲ್ಲ ಮಾಡಿ.
ರೋಬೋಟ್ ಎಲ್ಲ ಮಾಡಿದ್ದೀರಿ. ಅಂದ್ರೆ ನಿಮ್ಮದು ಏನಾದ್ರೂ ಹೀಗೆ ವಿಚಿತ್ರ ವಿಚಿತ್ರವಾದಂತಹ ಅನ್ವೇಷಣೆಯನ್ನ ನೀವು ಮಾಡ್ತಾ ಇರ್ತೀರಿ.
ಸುಮ್ಮನೆ ಕೂತ್ಕೊಂಡು.
ಹೌದು, ಸುಮ್ಮನೆ ಕುತ್ಕೊಳ್ಳೋದಿಲ್ಲ. ಅದೇ ರೀತಿ ಮುಂದಕ್ಕೆ ನಿಮ್ಮ ಒಂದು ಪೇಂಟಿಂಗ್ನ ಬಗ್ಗೆ ನೋಡೋಣ. ನಿಮ್ಮ ಒಂದು ಅದ್ಭುತವಾದ ರೂಮ್ ಅನ್ನ ನೋಡೋಣ.
ಓಕೆ ಸರ್. ಓಕೆ.
ಹೋಗುವ. ನೋಡಿ ಸ್ನೇಹಿತರೆ, ಒಟ್ಟಿಗೆ ಇವರ ವಿಚಿತ್ರ ವಿನ್ಯಾಸದ 5 ಸೈಕಲ್ಗಳನ್ನು ನಾವಿಲ್ಲಿ ಕಾಣ್ತಿದ್ದೇವೆ. ನೋಡಿ, ಇದೊಂದು ಕಲೆ ಅಲ್ಲವೇ ಸ್ನೇಹಿತರೆ? ನೋಡಿ, ಇದೊಂದು ಅದ್ಭುತ ಕಲೆ ವಿಘ್ನರಾಜರವರದ್ದು. ನಿಜಕ್ಕೂ ನಮಗೆ ಊಹಿಸಲು ಅಸಾಧ್ಯ ಈ ರೀತಿಯು ಸೈಕಲ್ನಲ್ಲಿ ಮಾಡ್ಬೋದು ಹೇಳಿ. ನೋಡೋಣ ಈಗ ಅವರ ರೂಮನ್ನು ನೋಡಿ. ಅವರ ಮನೆ.
150 ವರ್ಷ ಹಳೆಯ 150 ವರ್ಷದ ಅಜ್ಜನ
ಮನೆಯ ಹಳೆಯ ಮನೆ, ಅಜ್ಜನ ಮನೆಯಂತೆ. ಹೋಗೋಣ. ಇವರು ಬಹಳ ದೈವಿ ಸಂಹಿತರು. ಇಲ್ಲಿ ಎಲ್ಲ ದೈವ ದೇವರುಗಳ ಫೋಟೋಗಳು, ಮೂರ್ತಿಗಳು, ಬಹಳಷ್ಟು ದೈವ ಭಕ್ತರು ಇವರು. ಅದೇ ರೀತಿ ಇಲ್ಲಿ ಇವರ ರೂಮ್ ಇದು. ಇದು ರೂಮಾ ನಿಮ್ಮದು?
ಇದ್ರ.
ನೋಡೋಣ, ಒಳಗೋಗೋಣ. ಓ ಬಾಪ್ರೇ, ಅದ್ಭುತವಾದಂತಹ ಈ ರೂಮು ಇಲ್ಲಿ ನೀವು ಕಾಣ್ತಿದ್ರಿ ಸ್ನೇಹಿತರೆ. ಎಂತಹ ಬಣ್ಣ ಬಣ್ಣಗಳಿಂದ ಸೇರಿದಂತಹ ಈ ರೂಮ್ ಇವರದು ಅದ್ಭುತವಾಗಿದೆ. ಒಬ್ಬೊಬ್ಬ ಇದೆಲ್ಲ ಯಾವುದೋ ನಮಗೆ ಒಂದು ಬೇರೆ ದೇಶಕ್ಕೆ ಬಂದಾಗೆ ಹೋಯ್ತಲ್ಲ ವಿಘ್ನರಾಜರೇ. ಇದು ಏನಿದೆ ಅಲ್ಲ, ಇದೇನು ವಿಘ್ನರಾಜರವರೇ ಇದು?
ಹಳೆಯ ನೆನಪು.
ಹಳೆಯ ನೆನಪು.
ಡ್ರ್ಯಾಗನ್.
ಡ್ರ್ಯಾಗನ್, ನಿಮ್ಮ ಅಚ್ಚುಮೆಚ್ಚಿನ ಡ್ರ್ಯಾಗನ್ ಅಲ್ವಾ ಇದು? ಓಹ್, ಏನು ಕಲೆ, ಏನು ಕಲೆ, ಅದ್ಭುತವಾದ ಕಲೆ. ನೋಡಿ ಸ್ನೇಹಿತರೆ, ಇಲ್ಲಿ ಇವರು ಯಾವ ರೀತಿ ಶೃಂಗರಿಸಿದ್ದಾರೆ ನೋಡಿ. ಇದೆಲ್ಲ ನೀವೇ ಕೊಟ್ಟದ ಇದು?
ನಾನು ಇವರೆಲ್ಲ ಸೇರಿ ಎಲ್ಲ
ಸೇರಿ ಮಾಡಿದಂಥದ್ದ? ನೋಡು, ಇದೆಲ್ಲ ಬಹಳಷ್ಟು ಸುಂದರವಾಗಿದೆ.
ಕೊರೋನಾ ಟೈಮ್ ನಲ್ಲಿ ಮಾಡಿದ್ದು.
ಕೊರೋನಾ ಟೈಮ್ನಲ್ಲಿ?
ಫಸ್ಟ್ ಕೊರೋನಾ ಟೈಮ್ ನಲ್ಲಿ.
ಹಳೆ ನೆನಪು ಎಲ್ಲ, ಗೋಡೆ, ಹಳೆ ಗೋಡೆ ಎಲ್ಲ ಬೇರೆ ಮಾಡಿದ್ದು ಕಲರ್ ಎಲ್ಲ.
ಕಲರ್ ಎಲ್ಲ ಬೇಳೆ ಮಾಡಿದಲ್ಲ, ಹಳೆ ಗೋಡೆಯನ್ನೇ ಹೊಸ ರೂಪ ಪಡೆದುಕೊಂಡಿದೆ. ಬಹಳಷ್ಟು ಅದ್ಭುತ ವಿಘ್ನರಾಜರ. ಇದೆಲ್ಲ ಏನು ಚೈನೀಸ್ ಭಾಷೆಗಳೆಲ್ಲ? ಇದು ನಿಜವಾ ಅಥವಾ ಹೀಗೆ ಮಾಡಿದ?
ಅದು ಹೀಗೆ.
ಹೀಗೆ ಮಾಡಿದ್ದು. ಓಹೋ ಹೋ, ನಮ್ಗೆ ನೋಡುವಾಗ ಒಂದು ಚೈನೀಸ್ ಭಾಷೆ ತರನೇ ತೋರ್ತಾ ಇದೆ.
ಬರ್ದು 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 ಆ ಪ್ಲೇಸ್ಗೆ ಹೋಗಿ ಬಂದ ಆಯ್ತು.
ಹೌದಾ?
ಹೌದೌದು.
ಎಲ್ಲಿ ನೀವು ಬ್ಯಾಂಕಾಕಿಗೆ ಹೋದ್ರಾ?
ಹೌದು, ಅದು ಮೇಲಿಂದ ಬರ್ದಿಟ್ಟಿದ್ದೆಲ್ಲ, ಬರ್ದು ಒಂದು ವರ್ಷದ ಮೇಲೆ, 3 ವರ್ಷದ ಮೇಲೆ ಹೋಗಿ ಬಂದು.
ವೆರಿ ಗುಡ್, ಇದಲ್ವಾ ಸಾಧನೆ ಅಂತ ಹೇಳಿದ್ರೆ.
ಇದು ಅಲ್ಲಿ ಬ್ಯಾಂಕಾಕ್ಗೆ ಹೋದಾಗ ಒಂದು ನೆನಪಿಗೆ ಅಂತೇಳಿ ಅಲ್ಲಿದ್ದು ಕಲ್ಚರ್ ಯಾವ ತರ ಎಲ್ಲ ಇರ್ತದೆ ಇಡೀ ದೇಶದ ಕಲ್ಚರ್.
ಹಾ ಹಾ ನೋಡಿ ಬಿಡಿ, ಏನದು?
ಅದೊಂದು.
ವಾವ್, ಬಹಳಷ್ಟು ಅದ್ಭುತವಾಗಿದೆ. ಇದು ಬ್ಯಾಂಕಾಕ್ನಲ್ಲಿ ಇರುವಂತದ?
ಹೌದೌದು.
ಓ, Asian elephant of the Thailand, ಇದರಲ್ಲಿ ಎಲ್ಲವೂ ಇದೆ. ಬಹಳಷ್ಟು ಒಳ್ಳೆಯದು. ಗ್ರ್ಯಾಂಡ್ ಪ್ಲೇಸಸ್. ಇದು ನಿಜಕ್ಕೊಂದು ಒಳ್ಳೆ ಕೆಲಸ ಮಾಡಿದ್ದೀರಿ. ಥಾಯ್ಲೆಂಡಿಗೆ ಹೋದ ಸವಿ ನೆನಪಿಗೆ.
ಒಂದು ನೆನಪಿಗೆ.
ನೆನಪಿಗಾಗಿ ತಂದಂತಹ ಒಂದು ಅಲ್ಲಿಯ ಒಂದು ಗೋಡೆಯಲ್ಲಿ ಹಾಕುವಂತಹ ಒಂದು ಮುಖಪಟ ಅಲ್ವಾ ಇದು? ಬಹಳಷ್ಟು ಅದ್ಭುತ. ಇದೇನು ವಿಘ್ನರಾಜರವರೇ? ಬಹಳ, ಓ, ಇದು ಇಂಗ್ಲಿಷ್ ಪಿಕ್ಚರಿನ ಬಿಲ್ಲುಬಾಣ.
ಹೌದು. ಬಿಲ್ಲು ಬಾಣ.
ಓ, ಬಹಳಷ್ಟು ಅದ್ಭುತವಾಗಿದೆ.
ಅದೇ ಗನ್ನಿನ ಶೇಪ್.
ಓ, ಗನ್ನಿನ ಶೇಪ್ ಇದು. ಇದು ಚಲಾಯಿಸಬಹುದಲ್ಲ?
ಹಾ, ಚಲಾಯಿಸ್ಲಿಕ್ಕೆ ಆಗ್ತದೆ.
ನಿಮ್ಮ ಹತ್ರ ಇರುವಂತ ಒಂದೊಂದು ಸಾಮಗ್ರಿಗಳು ಬಹಳಷ್ಟು ವಿಚಿತ್ರವಾಗಿದೆ. ಸೈಕಲ್ ಆಗ್ಲಿ, ಈ ಗನ್ನುಗಳಾಗ್ಲಿ, ಅಥವಾ ನೀವು ಕಲೆಕ್ಟ್ ಮಾಡಿದಂತಹ ಥಾಯ್ಲೆಂಡಿನ ಆ ಭಿತ್ತಿಚಿತ್ರವಾಗ್ಲಿ, ಬಹಳಷ್ಟು ಅದ್ಭುತ ವಿಘ್ನರಾಜರೇ. ನಿಮ್ಮ ಈ ಒಂದು ಟೇಸ್ಟ್ ಅನ್ನು ಮೆಚ್ಚಬೇಕು. ಇದು ಚಾಲನೆಯಲ್ಲಿ ಇದೆ ಅಲ್ಲ?
ಹಾ, ಇದು ಚಾಲನೆ.
Very good. ಇದೆಲ್ಲ ನಿಮ್ಮ ಮೊದಲಿನ ಯೌವನದ ಫೋಟೋ ಅಂತ ಹೇಳ್ಬೋದು. ಯೌವನ ಅಂದ್ರೆ ಈಗ ಸಹ ಯೌವನವೇ ಇದೆ, ಅದು ಬೇರೆ. ಆದರೆ ಇದು ಬಹಳಷ್ಟು ಹಳೆಯ ಹಿಂದಿನ ಕಾಲದ ಫೋಟೋಗಳಿವೆಲ್ಲ. ಬಹಳಷ್ಟು ಅದ್ಭುತವಾದಂಥ ಫೋಟೋಗಳು. ಆಗ ಇವರು ಕರಾಟೆ ಕಿಂಗ್ ಅಂತೇಳಿ ಹೆಸರುವಾಸಿ ವಿಘ್ನರಾಜ್. ನೋಡಿ, ಇವರ ಪೋಸ್ ನೋಡುವಾಗಲೇ ಗೊತ್ತಾಗ್ತದೆ ನಿಮಗೆ ಅವರು ತಮ್ಮ ಆ ಒಂದು ಸಮಯದಲ್ಲಿ ಯಾವ ರೀತಿ ದೇಹವನ್ನು ಬೆಳೆಸಿಕೊಂಡಿದ್ರು ಅಂತೇಳಿ. ನೋಡಿ, ಬಹಳಷ್ಟು ಅದ್ಭುತ ವಿಭಿನ್ನ ವಿಶೇಷತೆಯ ವ್ಯಕ್ತಿ ಅಂತ ಹೇಳಿದರೆ ಇವರೇ ವಿಘ್ನರಾಜ್, ನನ್ನ ಆತ್ಮೀಯ ಸ್ನೇಹಿತ. ಅದೇ ರೀತಿ ಅವರ ಸ್ನೇಹಿತ ಗಿರೀಶ್ ಗಿರೀಶ್ ನಾಯ್ಕ್ ಹೇಳಿ.
ಗಿರೀಶ್. ನಾಯ್ಕ್.
ಅದ್ಭುತವಾದ ಸ್ನೇಹ ನಿಮ್ಮದು. ಬಹಳಷ್ಟು ಖುಷಿ ಆಯಿತು ವಿಘ್ನರಾಜರವರೇ. ನಿಮ್ಮಲ್ಲಿ ಇರುವಂಥ ಕಲೆ ಆಗಲಿ ಅಥವಾ ನೀವು ತಯಾರಿಸಿದಂಥ ಒಂದು ಈ ರೂಮ್ ಆಗಲಿ, ಇದೆಲ್ಲವೂ ಬಹಳಷ್ಟು ಅದ್ಭುತವಾಗಿದೆ. ಅದೇ ರೀತಿ ಈ ನಿಮ್ಮ ಸೇವೆ ಜನರಿಗೆ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ? ಅಂದ್ರೆ ನೀವೇ ನಾಳೆ ಏನಾದರೂ ಸೈಕಲ್ ಬೇಕು ಅಂತ ಹೇಳಿದ್ರೆ ನೀವು ಮಾಡಿ ಕೊಡ್ಬೋದಾ?
ಕೊಡ್ಬೋದು. ಅಂದ್ರೆ ಅದರದ್ದು ಪಾರ್ಟ್ ಎಲ್ಲ ಇದು ಅಂದ್ರೆ ಈಗ ಎಲ್ಲ ಸೈಕಲ್ ಹೇಳಿದ್ರೆ ಬೈಕಿನ ತರ ರೇಟ್ ಎಲ್ಲ ಏರಿ.
ಅದೇ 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 ಅದೇ
ಹಾಗೆ ಅದು ಹಳೆ ಸೈಕಲ್ ಅನ್ನು ಒಂಚೂರು ಮಾಡಿ ಕೊಡ್ಬೋದು.
Alteration ಮಾಡಿ ಕೊಡ್ಬೋದು. ಏನೇ ಆಗ್ಲಿ, ನಿಮ್ಮ ಒಂದು ಹವ್ಯಾಸ, ಇದೊಂದು ಹವ್ಯಾಸದಾಗಿ ನೀವು ಇಟ್ಕೊಂಡಿದ್ದೀರಿ. ಅದು ಅಲ್ಲದೆ ನಾನೊಂದು ಕೇಳಿಕೊಂಡೆ, ನಿಮ್ಮ ಹತ್ರ ಇನ್ನೊಂದು ವಿದ್ಯೆ ಇದೆ, ಅದೇ ನಾಟಿ ಮದ್ದಿನ ವಿದ್ಯೆ.
ಅದು ತಂದೆಯವರಿಂದ ಕಲ್ತ್ಕೊಂಡು
ಬಳುವಳಿಯಾಗಿ ಬಂದಂತದ್ದು ನಾಟಿ ವಿದ್ಯೆ. ನೀವು ಅಂದ್ರೆ ಮದ್ದೆಲ್ಲ ಕೊಡ್ತೀರಿ?
ಆಯುರ್ವೇದಿಕ್.
ಆಯುರ್ವೇದಿಕ್ ಮದ್ದನ್ನೆಲ್ಲ ಕೊಡ್ತೀರಿ. ನೋಡಿ ಸ್ನೇಹಿತರೆ, ಇವರು ಆಯುರ್ವೇದಿಕ್ ಮದ್ದನ್ನು ಸಮೇತ ಕೊಡ್ತಾರೆ. ಏನಾದರೂ ಬೇಕಾದಲ್ಲಿ ನೀವು ಬಂದ್ರೆ ನೀವು ಕೊಡ್ತೀರಲ್ಲ?
ಇಲ್ಲಿ ಪರಿಚಯ ಇದ್ದವರು ಮತ್ತೆ ತಂದೆಯ ಕಾಲದಲ್ಲಿ ಯಾರೆಲ್ಲ ಬಂದು ಹೋಗ್ತಿದ್ರು ಅವರೆಲ್ಲ ಬಂದು ಹೋಗ್ತಾರೆ.
ಅವರೆಲ್ಲ ಬಂದು ಹೋಗ್ತಾ ಇದ್ರೆ ಆಗ್ಲಿ.
ಮತ್ತೆ ಅಂದ್ರೆ ಇಲ್ಲಿ ಎಲ್ಲರೂ ಮಕ್ಕಳು ಕಲ್ತಿದಾರ ಇಲ್ವಾ ಅಂತೇಳಿ ಅದೆಲ್ಲ ಹೌದು.
ಬರ್ತದೆ. ಏನೇ ಆಗ್ಲಿ, ನಿಮ್ಮಲ್ಲಿ ಒಂದು ಆ ಕಲೆ ಇದೆ, ನಿಮ್ಮಲ್ಲಿ ಒಂದು ವಿದ್ಯೆ ಇದೆ. ನಿಮ್ಮ ಈ ಕಲೆಗಳು ಅಥವಾ ಈ ವಿದ್ಯೆಗಳು ಇದು ದೇಶ ವಿದೇಶದಲ್ಲಿ ಹೊಮ್ಮಲಿ ಅಂತ ನಾನು ಕೇಳ್ಕೊಳ್ತಿದ್ದೀನಿ. ಯಾಕಂತ ಹೇಳಿದ್ರೆ
ಅದೆಲ್ಲ ನಿಮ್ಮ ಪ್ರೋತ್ಸಾಹದಿಂದವೇ ಆಗಿದೆ ಇವತ್ತು ಒಂದು ಸಡನ್ ಆಗಿ ಒಂದು
ಸಡನ್ ಆಗಿ ಅದೇ ನಿಮ್ಮಲ್ಲಿರುವಂತ ಅಡಗಿರುವಂತ ಒಂದು ಪ್ರತಿಭೆಯನ್ನ ನಾನು ತಿಳಿಸ್ಲಿಕ್ಕೋಸ್ಕರ ಇದನ್ನ ಮಾಡಿದ್ದೇನೆ. ನೋಡಿ ಸ್ನೇಹಿತರೆ, ನಮ್ಮ ವಿಘ್ನರಾಜರಿಗೆ ಯಾವುದೇ ರೀತಿಯ ಸಪೋರ್ಟ್ ಅನ್ನ ನೀವು ಮಾಡಿ, ಅದು ಮದ್ದಿನ ರೂಪದಲ್ಲಿ ಇರಲಿ ಅಥವಾ ನೀವು ಸೈಕಲ್ನಾಗ್ಲಿ, ಇವರ ಪ್ರತಿಭೆಗೆ ಒಂದು ಮೆಚ್ಚುಗೆ ಸೂಚಿಸಿ ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ.
ಆರ್ಟಿದ ವಿಷಯದಲ್ಲಿ ಸಹ ಹಾಗೆ. ಅದು ಎಲ್ಲಿ ಕ್ಲಾಸಿಗೆ ಹೋಗಿ ಕಲ್ತ್ಕೊಂಡು ಬಂದಿದ್ದಲ್ಲ, ಅದು ಆಟೋಮೆಟಿಕ್ ಆಗಿ ನಾವು ಬೈ ಬರ್ತಲ್ಲೇ.
ಈಗ ನೋಡಿ ಸ್ನೇಹಿತರೆ, ನನ್ನ ಆತ್ಮೀಯ ವಿಘ್ನರಾಜರವರ ಹವ್ಯಾಸಗಳನ್ನ ನೀವು ನೋಡಿದ್ರಿ, ಅವರ ಚಿತ್ರಕಲೆಯನ್ನು ನೋಡಿದ್ರೆ. ವಿಘ್ನರಾಜರೇ, ನಾಳೆ ಇದೇ ರೀತಿ ನೀವು ಗೋಡೆಗಳೆಲ್ಲ ಮಾಡಬೇಕು ಅಂತ ಹೇಳಿದ್ರೆ ಯಾರಾದ್ರೂ ಬಂದ್ರೆ ನೀವು ಮಾಡಿ ಕೊಡ್ಬೋದಾ? ಅಂದ್ರೆ ಇವತ್ತಿಗಾಗುವಾಗ ಯುವ ಜನತೆಯ ಕ್ಲಬ್ಗಳಿಗೆಲ್ಲ ಬೇಕಾಗ್ತದೆ.
ಒಂದು 12 ವರ್ಷದಿಂದ ಬಬ್ಬುಸ್ವಾಮಿ ಮಣಿಪಾಲ ಟೆಂಪಲ್ ಇದ್ದು ಅಲ್ಲಿ ಸಹ ನನ್ನ ಹತ್ರ ಇದೆಲ್ಲ ದೇವರದೆಲ್ಲ ಚಿತ್ರ ಎಲ್ಲ ಬಿಡಿಸಿ ಅದು ಪ್ರತಿ ಕೋಲಕ್ಕೆ ಅದೇ ಸ್ಕ್ರೀನ್ ಅನ್ನು ತೆಗೆದು ಅಲ್ಲಿ ಹಾಕ್ತಾರೆ ಕೋಲದ ನಡೆಯುವ
ಕೋಲದ ನಡುವಿನಲ್ಲಿ ನಿಮ್ಮ ಒಂದು ಚಿತ್ರಣವನ್ನ ಪ್ರದರ್ಶಿಸ್ತಾರೆ.
ಹೌದು, ಅಲ್ಲಿ ಸ್ಕ್ರೀನ್, ಅದೇ ಸ್ಕ್ರೀನ್ ಹಾಕ್ತಾ ಇದ್ದಾರೆ.
ಅಲ್ವಾ? ಹಾಕ್ತಾ ಇದ್ದಾರೆ. ಏನೇ ಆಗ್ಲಿ ವಿಘ್ನರಾಜರೇ, ನಿಮ್ಮ ಈ ಒಂದು ಕಲೆ ಯಾರಾದ್ರೂ ಬಂದು ಮೆಚ್ಚಿ ನಮಗೆ ಬೇಕು ಅಂತ ಹೇಳಿದ್ರೆ ನೀವು ಮಾಡಿಕೊಡ್ಲಿಕ್ಕೆ ತಯಾರಿದ್ರಿ. ನೋಡೋಣ, ನಿಮ್ಮ ನಂಬರವನ್ನು ನಾನಿಲ್ಲಿ ನಮೂದಿಸುವುದಲ್ಲ? ಖಂಡಿತವಾಗಿ. ಖಂಡಿತವಾಗ್ಲಿ ನಿಮ್ಮ ನಂಬರನ್ನು ನಾನಿಲ್ಲಿ ನಮೂದಿಸ್ತೇನೆ. ಅದೇ ರೀತಿ ನೀವು ನಿಮ್ಮ ಒಂದು ಕಲೆ ಹಾಗೂ ಹವ್ಯಾಸವನ್ನ ಇಲ್ಲಿ ಪರಿಚಯಿಸಿದ್ರಿ. ನಿಮಗೆ ಇಂತಹ ಕಲೆ ಇನ್ನೂ ಆ ದೇವರು ಕೃಪೆ ಮಾಡಲಿ ಅಥವಾ ನಿಮ್ಮ ಹೆಸರು ತುಂಬ ಪ್ರಸಿದ್ಧಿ ಆಗಲಿ ಅಂತ ನಾನು ಕೇಳಿಕೊಳ್ಳುತ್ತಾ ನಿಮ್ಮ ಇಂದಿನ ಈ ಕಾರ್ಯಕ್ರಮಕ್ಕೆ ಧನ್ಯವಾದಗಳನ್ನು ಹೇಳ್ತೇನೆ. ತುಂಬಾ ತುಂಬಾ ಸಂತೋಷ. ಧನ್ಯವಾದಗಳು ವಿಘ್ನರಾಜ.
ಧನ್ಯವಾದ ನಿಮ್ಗೆ ತಿಳಿಸ್ಬೇಕು ಮುಖ್ಯವಾಗಿ.
ಆಗ್ಲಿ. ಆಗ್ಲಿ.
ಇವನ್ನು ನೋಡಿ ನಮ್ಮ ಕಲೆಗೆ ಪ್ರೋತ್ಸಾಹ ಕೊಟ್ಟಿದ್ದು ನಮ್ಗೆ ಅದು ಮರೆಯಲಿಕ್ಕೆ ಆಗದಿರುವಂತದ್ದು.
ಖಂಡಿತವಾಗಿ.
ಆ ತರ ನೀವು ಒಂದು ಬಂದು ಇಷ್ಟೊತ್ತು ಸಮಯವನ್ನು ನೀವು ಇಲ್ಲಿ ಇದು ಮಾಡಿ ಕೊಟ್ಟಿದ್ದು ಭಾರಿ ಖುಷಿಯಾಗಿದೆ.
ಆಗ್ಲಿ. ಖಂಡಿತವಾಗಿ ಆಗ್ಲಿ ಆಗ್ಲಿ ವಿಘ್ನರಾಜರೇ, ನಿಮಗೆ ಶುಭ ಹಾರೈಸ್ತೇನೆ. ನಮಸ್ಕಾರ.
Okay sir, okay.
ನೋಡಿದ್ರಲ್ಲ ಸ್ನೇಹಿತರೆ, ನನ್ನ ಆತ್ಮೀಯ ಸ್ನೇಹಿತರಾದಂತಹ ವಿಘ್ನರಾಜರವರು ಅವರ ಒಂದು ಒಳಗೆ ಅಡಗಿರುವಂತಹ ಒಂದು ಕಲೆ ಆಗಲಿ, ಅವರು ತಯಾರಿಸಿದಂಥ ಸೈಕಲ್ ಆಗಲಿ, ಅಥವಾ ಇಲ್ಲಿ ಗೋಡೆಗಳಲ್ಲಿ ಮಾಡಿದಂತಹ ಒಂದು ವಿಭಿನ್ನ ರೀತಿಯ ಆಕೃತಿಗಳಾಗಲಿ, ಇದೆಲ್ಲವೂ ನಾವೊಂದು ಮೆಚ್ಚುವಂಥ ವಿಚಾರ. ಹಾಗಾಗಿ ನನ್ನ ಸ್ನೇಹಿತನನ್ನು ನಿಮಗೆಲ್ಲರಿಗೂ ಪರಿಚಯಿಸಿದ್ದೇನೆ. ಅವರಿಂದ ಯಾವುದೇ ಸಹಾಯ ಬೇಕಾದಲ್ಲಿ ನೀವು ಪಡೆದುಕೊಳ್ಳಬಹುದು, ಅಥವಾ ಯಾವುದೇ ನಿಮ್ಮ ಒಂದು ಮನೆಯ ವಿನ್ಯಾಸವಾಗಲಿ, ಅಥವಾ ಅದರ ಗೋಡೆಗಳಲ್ಲಾಗಲಿ, ಅಥವಾ ಒಂದು ನಿಮ್ಮ ಸಂಕೀರ್ಣಗಳಲ್ಲಾಗಲಿ, ಅಥವಾ ಹೋಟೆಲ್ಗಳಲ್ಲಾಗಲಿ, ಇದರ ಗೋಡೆಗಳಲ್ಲಿ ಅವರು ವಿಭಿನ್ನ ರೀತಿಯ ಇಂತಹ ಒಂದು ಕಲೆಯನ್ನು ತಯಾರಿಸಿಕೊಡ್ತಾರೆ. ಅವರ ನಂಬರನ್ನು ನಾನಿಲ್ಲಿ ನಮೂದಿಸಿದ್ದೇನೆ. ಅದೇ ರೀತಿ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸಿದ್ದೇನೆ. ಎಲ್ರಿಗೂ ಶುಭವಾಗಲಿ. ಬಾಯ್.